ಏನಮ್ಮ ಇದು ಜಾಮೂನ್ ಮಾಡ್ಬಿಟ್ಟಿದ್ಯಾ? ನನ್ನ ಫೇವ್ರೇಟ್ ಕಣಮ್ಮ, ಒಂದೇ ಒಂದು ತಗೊಳ್ಳ. ಏ ಬೇಡ ಬೇಡ ಕಣೆ, ನಿಮ್ಮ ಅಣ್ಣಗಂತ ಮಾಡಿರೋದು, ಅವನನ್ನು ಪೂಸಿ ಮಾಡಬೇಕಲ್ಲ ಈಗ, ಅವನಿಗಂತ ಮಾಡಿರೋದು. ನಿನಗೆ ಆಮೇಲೆ ಮಾಡಿಕೊಡ್ತೀನಿ, ಇನ್ನೂ ಹಿಟ್ಟಿದೆ, ಎಣ್ಣೆಗೆ ಹಾಕಿ ನೆನೆ ಹಾಕಬೇಕು. ಇದನ್ನು ಈಗ ಒಂದು ಗಂಟೆ ಮುಂಚೆ ಮಾಡಿಟ್ಟೆ, ಆರೋ ಏಳೋ ಏನೋ ಇದೆ. ಅವ್ನಿಗೆ ಇಷ್ಟ ಅಲ್ವಾ ನಿಮ್ಮ ಅಣ್ಣಂಗೂ, ತಿನ್ಕೋತಾನೋ ಏನೋ. ಆಮೇಲೆ ಇನ್ನೂ ಬೇಕು ಅಂತ ಕೇಳಿಬಿಟ್ರೆ ಆಮೇಲೆ ಯಾಕೆ ಬೇಕು, ಇಷ್ಟು ಅವನೇ ಬೇಕಾದ್ರೆ ತಿನ್ಕೊಳ್ಳಿ, ನಿನಗೆ ಆಮೇಲೆ ಮಾಡ್ಕೊಡ್ತೀನಿ, ರಾತ್ರಿಗೆ ತಿನ್ನುವಂತೆ ಬಿಡು. ಏ ಸುಮ್ಮನೆ ಏನಾಗಲ್ಲ, ಒಂದೇ ಒಂದು ಎತ್ಕೊಂಡ್ರೆ ಏನಾಗ್ಬಿಡುತ್ತೆ? ಏ ಬೇಡವೆ ಮೀನಾ, ನನ್ನ ಮಾತು ಕೇಳೆ ಸುಮ್ಮನೆ. ಹೋಗಮ್ಮ, ಅಣ್ಣಗೊಂಥರ ನನಗೊಂಥರ ಮಾಡೋದು ಕಲ್ತ್ಬಿಟ್ಟಿದ್ಯಾ. ನಿನ್ನ ಮಗಳು ನಾನು, ಇನ್ನೆಷ್ಟು ವರ್ಷ ಇರ್ತೀನಿ ನಿನ್ನ ಜೊತೆಗೆ ಹೇಳು? ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗೋಳು ನಾನು, ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ನೀನು. ಅಣ್ಣ ಆದರೆ ನಿನ್ನ ಜೊತೆನೇ ಇರ್ತಾನೆ. ಅರ್ಥ ಆಗುತ್ತೆ ಕಣೆ, ನೀನು ಏನಾದ್ರು ಕಮ್ಮಿ ಮಾಡಿದ್ದೀನಾ? ಯಾವಾಗಲೂ ನನ್ನ ಜೊತೆಯಲ್ಲೇ ಇಟ್ಕೊಂಡಿರ್ತೀನಿ. ಇರೋ ಪರಿಸ್ಥಿತಿನ ಅರ್ಥ ಮಾಡ್ಕೊ ಸ್ವಲ್ಪ. ಜಾಮೂನ್ ಮಾಡಿಕೊಟ್ಬಿಟ್ರೆ ಫುಲ್ಲು ಫಿದಾ ಆಗೋಗ್ತಾನೆ ಅವನು. ಆಮೇಲೆ ನನ್ನ ಹತ್ರ ನಗ್ನಗ್ತಾ ಮಾತಾಡ್ತಾನೆ. ಆಮೇಲೆ ಪಕ್ಕದೂರಲ್ಲಿ ಲಿಂಗನಹಳ್ಳಿಲಿ ಒಂದು ಹುಡುಗಿ ನೋಡಿದ್ದೀನಿ. ಇಲ್ಲೇ ನಮ್ಮ ಪಕ್ಕದ ಮನೆ ಸಾವಿತ್ರಮ್ಮ ಹೇಳ್ತಿದ್ಲು, ಫೋಟೋನ ತೋರಿಸಿದ್ಲು. ಚೆನ್ನಾಗವಳು ಹುಡುಗಿ, ಹುಡುಗಿ ಮನೆ ತುಂಬ ಶ್ರೀಮಂತರಂತೆ ಕಣೇ. ನಾವು ಬೇಡ ಬೇಡ ಅಂತಂದ್ರೂ ವರದಕ್ಷಿಣೆನ ಕೊಟ್ಟೇ ಕೊಡ್ತಾರೆ. ಹೌದೇನಮ್ಮ? ಯಾವಾಗ ಕೊಡೋಕ್ಕೋಗೋದಂತೆ? ನಿಮ್ಮ ಅಣ್ಣಂಗೆ ಜಾಮೂನ್ ಕೊಟ್ಬಿಟ್ಟು ಪೂಸಿ ಮಾಡಿಬಿಟ್ಟು ಅವನ ಹತ್ರ ಹೇಳ್ತೀನಿ ವಿಷಯನ. ನಾಳೆ ಹುಡುಗಿ ನೋಡೋಕೆ ಹೋಗೋಣ ಕಣೋ, ಆ ಹುಡುಗಿ ಏನು ಏನಂತ ಇಷ್ಟಪಟ್ಟೋ ನೀನು, ಈ ಹುಡುಗಿ ನೋಡು ಎಷ್ಟು ಮಸ್ತಾಗಿದ್ದಾಳೆ ಅಂತ ಹೇಳ್ತೀನಿ. ಈ ಗಂಡ್ಮಕ್ಳು ಹುಡುಗಿರು ಚೆನ್ನಾಗಿದ್ರೆ ಸಾಕು, ಬಿದ್ದೇ ಬೀಳ್ತಾರೆ. ಅವನು ಒಂದು ಸರಿ ಬಂದು ಹುಡುಗಿನ ನೋಡ್ಬಿಡ್ಲಿ, ಇದೇ ಹುಡುಗಿನ ಮದುವೆ ಮಾಡ್ಕೋತೀನಮ್ಮ ಅಂತ ಹೇಳ್ತಾನೆ. ಆರಾಮಾಗಿ ಮದುವೆ ಮಾಡ್ಕೊಂಡು ನಾನು ಸ್ವಲ್ಪ ಜನ ಜನ ಕಾಂಚನ ಏಡ್ಸ್ಕೋಬೋದಲ್ವೇನೆ? ಹೂನಮ್ಮ, ಒಳ್ಳೆ ಐಡಿಯಾನೇ ಹೇಳ್ತಿದ್ಯಾ ಬಿಡು. ಆ ದುಡ್ಡಲ್ಲಿ ನನಗೊಂದು ಕಾಸಿನ ಸರ ಮಾಡಿಸ್ಕೊಟ್ಬಿಡಮ್ಮ. ಕಾಸಿನ ಸರ ಹಾಕೋಬೇಕಂತ ತುಂಬ ಆಸೆ ನನಗೆ. ನಾನು ನನ್ನ ಗಂಡನ ಮನೆಗೆ ಹೋಗುವಾಗ ಕಾಸಿನ ಸರನೇ ತೊಗೊಂಡೋಗ್ತೀನಿ. ಹ್ಞೂ ನೋಡೋಣ ಇರು, ಎಷ್ಟು ಕೊಡ್ತಾರೆ, ಏನು ಮಾಡ್ತಾರೆ, ಏನೇನು ಕೊಡ್ತಾರೆ ನೋಡಿಕೊಂಡು ಆಮೇಲೆ ಮಾಡಿಸ್ಕೊಡ್ತೀನಿ ನಿನಗೆ. ಅಮ್ಮ, ನನಗಂಗೆ ಒಂದು ಬೆಂಡೋಲೆ ಬೇಕು ಕಣಮ್ಮ. ಬೆಂಡೋಲೆ, ಆಮೇಲೆ ಕಾಸಿನ ಸರ, ಆಮೇಲೆ ಚಿನ್ನದ 4 ಬಳೆಗಳು. ನನ್ನ ಗಂಡನ ಮನೆಗೆ ಹೋಗುವಾಗ ನನಗಿಷ್ಟು ಮಾಡಿಸ್ಕೊಟ್ಬಿಡು. ಓ, ಇನ್ನೂ ಗಂಡನ ಮನೆಗೆ ಹೋಗುವಾಗಲ್ವಾ, ನೋಡೋಣ ಇರು, ಏನೋ ಆಗುತ್ತೆ. ನನ್ನ ಒಡವೆಗಳನ್ನ ನಿನಗೆ ಕೊಡ್ತೀನಿ. ಏ ಬೇಡ ಬೇಡ ಕಣಮ್ಮ, ಅದೆಲ್ಲ ಹಳೆ ಡಿಸೈನ್ ಆಯಿತು. ನನಗೆ ಕಾಸಿನ ಸರ, ಬೆಂಡೋಲೆ, ಬಳೆನೇ ಬೇಕು. ಅಯ್ಯೋ ಮಾರಾಯ್ತಿ, ತಲೆ ತಿಂದು ಇಡ್ತೀಯಲ್ವಾ. ಆಯಿತು ಬಿಡು, ಮಾಡಿಸ್ಕೊಟ್ರಾಯ್ತು. ಹಳೆ ಒಡವೆಗಳನ್ನ ಕರಗಿಸಿ ನಿನಗೆ ಯಾವ ಥರ ಬೇಕೋ ಮಾಡಿಸ್ಕೊಡ್ತೀನಿ. ಇವಾಗೇನು 16,000 ರೂಪಾಯಿ ಆಗೈತಂತೆ ಗ್ರಾಮ್, ಗೊತ್ತಾ ನಿನಗೆ? ಹೊಸ ಒಡವೆಗಳು ಕೊಂಡ್ಕೊಳಕ್ಕಾಗುತ್ತಾ? ಎಲ್ಲನೂ ತಗೊಂಬಿಡು ಹೇಳ್ತೀನಿ. ನಾನು ಒಂದೇ ಒಂದು ಚಿಕ್ಕ ನೆಕ್ಲೆಸ್ಸೂ ಒಂದು ಮಾವಟಿನೂ ಒಂದು ದುಂಡು ಅಲೆ ಐತೆ, ಹಾಂ, ಅದನ್ನು ನಾನು ತಂದು ನನಗೆ ಸಾಕು. ಆಯ್ತಮ್ಮ, ಹಂಗೆ ಮಾಡೋಣ.
ಓಹೋ, ಏನು ಅಮ್ಮ ಮಗಳು ಜಮ್ ಅಂತ ಮಾತಾಡ್ತಾ ನಿಂತ್ಕೊಬಿಟ್ಟಿದ್ದೀರಾ? ಹಾಂ.
ರೀ, ಇಲ್ಲೋಡಿ, ಜಾಮೂನ್ ಮಾಡಿದ್ದೀನಿ, ಬರ್ರಿ ತಿನ್ನೋಡ್ರಿ.
ಏನು ಜಾಮೂನ? ಅಲ್ವೇ, ಮಗ ಬಂದಿಲ್ಲ ಮನೆಗೆ ಅಂತ ಅಂದ್ಬಿಟ್ಟು ನಾನು ಟೆನ್ಷನ್ ಮಾಡ್ಕೊಂಡಿದ್ರೆ ಅಲ್ಲ, ಅಷ್ಟೆಲ್ಲ ಹೇಳೋಗಿದ್ದೀನಿ, ಅವ್ನು ಬಂದಿಲ್ಲ ಅಂದರೆ ನೀನು ಹುಟ್ಟಿಲ್ಲ ಅಂತ ಅನ್ಸ್ಬಿಡ್ತೀನಿ ಅಂತ. ಅಮ್ಮ ಮಗಳು ಇಬ್ಬರು ಸೇರ್ಕೊಂಡು ಜಾಮೂನ್ ಮಾಡ್ತಾ ಕೂತಿದ್ದೀರಾ? ಹಾಂ, ನನಗೇನು ಗೊತ್ತಾಗಲ್ಲ ಅನ್ಕೊಂಡಿದ್ಯೇನೆ? ಹಾಂ, ಬರೋಷ್ಟ್ರಲ್ಲಿ ಜಾಮೂನ್ ಗಿಮೂನ್ ಮಾಡಿಬಿಟ್ಟು ಕೊಟ್ಬಿಟ್ರೆ ತಣ್ಣಗಾಗ್ಬಿಡ್ತೀನಿ ಅಂತನಾ? ಹಾಂ, ಅವೆಲ್ಲ ಸಾಧ್ಯನೆಲ್ಲ ತಿಳ್ಕೊಂಬಿಡು. ನನ್ನ ಮಗ ಮನೆಗೆ ಬರಬೇಕಷ್ಟೇ.
ಅಯ್ಯೋ ಅಪ್ಪ, ಅಣ್ಣ ಮನೆಗೆ ಬಂದಾಯ್ತು.
ಏನು, ಮನೆಗೆ ಬಂದ್ನಾ? ಯಾವಾಗ ಬಂದ? ಎಲ್ಲಿಗೋಗಿದ್ದಂತೆ ರಾತ್ರಿ ಎಲ್ಲ? ಊಟ ಮಾಡೋದ್ನ ಇಲ್ವಾ? ಸದ್ಯ ಬಂದ್ನಲ್ಲ ಹೆಂಗೋ. ಎಲ್ಲವನು ಏನು ಮಾಡ್ತಾವನೆ? ಏ ಇವಳೆ, ಊಟ ಗಿಟ ಕೊಟ್ಟೇನೆ ಅವನಿಗೆ?
ಅಯ್ಯೋ ರೀ, ಯಾಕ್ರಿ ಹಂಗೆ ಕೂಗಾಡ್ತೀರಾ? ಸಮಾಧಾನ ಮಾಡ್ಕೊಳ್ರಿ. ಹಾಂ, ಊಟ ಕೇಳಿದೆ, ಊಟ ಬೇಡ ತಿನ್ಕೊ ಬಂದಿದ್ದೀನಿ ಅಂತ ಅಂದ. ಎಲ್ಲೋಗಿದ್ದ, ಏನು ಮಾಡ್ತಿದ್ದ, ಏನು ಹೇಳಿಲ್ಲ, ಕೇಳಿದೆ. ರೂಮಾಗ ಹೋಗಿ ಮಲ್ಕೊಂಡವನೆ, ಸ್ವಲ್ಪ ಹೊತ್ತು ಮಲ್ಕತೀನಿ ಅಂತ. ಮಲ್ಕೊಳ್ಳಿ ಬಿಡಿ. ಅವನಿಗೋಸ್ಕರ ಅಂತಾನೆ ಜಾಮೂನ್ ಮಾಡಿದೆ, ತಗೊಂಡೋಗಿ ಕೊಡೋಣ ಅಂತ ಅಂದ್ಬಿಟ್ಟು. ಅಪ್ಪ, ಅದೇನೋ ಅಣ್ಣ ಒಂಚೂರು ತಲೆಗೆ ಗಾಯ ಮಾಡ್ಕೊಬಿಟ್ಟು ಕಣಪ್ಪ, ಬ್ಯಾಂಡೇಜ್ ಬೇರೆ ಕಟ್ಕೊಂಡವನೆ.
ಏನು, ಬ್ಯಾಂಡೇಜ್ ಕಟ್ಕೊಂಡವನ? ಏನು ಏಟ್ ಮಾಡ್ಕೊಂಡಂತೆ?
ಗೊತ್ತಿಲ್ಲ ಕಣಪ್ಪ, ಕೇಳಿದ್ರೆ ಏನೋ ಏಟಾಯ್ತು ಚಿಕ್ಕ ಏಟು ಅಂತ ಅಂದಪ್ಪ. ಬ್ಯಾಂಡೇಜ್ ಬೇರೆ ಕಟ್ಕೊಂಡಿದ್ದ, ಏನು ಸರಿಯಾಗಿ ಹೇಳಲೇ ಇಲ್ಲ ನಮ್ಮ ಹತ್ರ. ನಾನು ಅಮ್ಮ ಇಬ್ಬರು ಕೇಳಿದ್ವಪ್ಪ.
ಹಾಂ, ಏನು ಗತಿ ಮಾಡ್ಕೊಂಡಪ್ಪ? ಹಾಂ, ಇರು, ಹೋಗಿ ಮಾತಾಡ್ಸ್ಕೊಂಬರ್ತೀನಿ, ಅದೇನು ಕೇಳೋಣ.
ರೀ, ಏನಪ್ಪ ವಿಷಯ ಅಂದರೆ, ಪಕ್ಕದ ಮನೆ ಸಾವಿತ್ರಮ್ಮ ಇಲ್ವಾ, ಅವಳು ಹೇಳಿದ್ಲು, ಪಕ್ಕದಲ್ಲಿ ಲಿಂಗಿನಹಳ್ಳಿಲಿ ಯಾವುದೋ ಒಂದು ಹುಡುಗಿ ಐತಂತೆ ಕಣ್ರಿ, ಚೆನ್ನಾಗಿ ಓದ್ಕೊಂಡೈತಂತೆ, ಅದು ವರದಕ್ಷಿಣೆ ಕೊಡ್ತಾರೆ ಅಂತ ಅಂತಿದ್ರು, ಮನೆ ಕಡೆ ಜೋರಾಗವ್ರಂತೆ, ನಾಳೆ ಹೆಣ್ಣು ಹೋಗೋಣ ಅಂತ.
ಲೇ, ಇವಾಗ ತಾನೇ ಬಂದೋನ್ ಮಗ ಅಂತ್ಯ. ಅಲ್ಲಿ ನೋಡ್ಕೊ ಬಂದಿದ್ದ ಹುಡುಗಿನ ಅವನು ಇನ್ನೂ ಮರ್ತಿಲ್ಲ, ಒಂದಿನ ಮನೆಗೆ ಬರಲಿಲ್ಲ. ಇನ್ನು ಇವಾಗ ನೀನು ಪಕ್ಕದೂರಿಗೆ ಹೆಣ್ಣು ನೋಡಕ್ಕೆ ಹೋಗೋಣ ಅಂತ ಅಂದರೆ, ಏಯ್ ಬೇಡ ಕಣೆ, ಸುಮ್ಮನೆ ಇದ್ದು ಬಿಡು ನೀನು, ಏನಾಗ್ತದೋ ನೋಡೋಣ ಆಮೇಲೆ.
ಅಲ್ಲ ರೀ, ಆ ಹುಡುಗಿನ ನೋಡಿದ್ಮೇಲೆ ನಮ್ಮ ಚಿಕ್ಕಣ್ಣ ನಿಜವಾಗ್ಲೂ ಈ ಹುಡುಗಿನ ಮರ್ತು ಬಿಡ್ತಾನೆ, ಆ ಹುಡುಗಿನ ಮದುವೆ ಮಾಡ್ಕೋತಾನೆ ರೀ. ಅಷ್ಟೊಂದು ಚೆನ್ನಾಗವಳೆ, ಫೋಟೋ ತೋರಿಸಿದ್ಲು ನನಗೆ ಸಾವಿತ್ರಮ್ಮ. ಹುಡುಗಿ ಅಂತೂ ಚೆನ್ನಾಗವಳಪ್ಪ. ಇನ್ನೊಂದಿನ ಗೊತ್ತಾ ರೀ, ವರದಕ್ಷಿಣೆ ಗಿರದಕ್ಷಿಣೆ ಅಂತ ಕೊಟ್ಟರೆ ಒಂದು 4-5 ಲಕ್ಷ ರೂಪಾಯಿ ಇಸ್ಕೊಬಿಡೋಣ. ಆ ದುಡ್ಡಲ್ಲಿ ನಮ್ಮ ಮೀನನ ಮದುವೆಗೂ ಏನಾದ್ರು ಒಡವೆ ಗಿಡವೆ ಮಾಡಿಸ್ಕೊಡ್ಬೋದು ಅಂತ. ಮೀನಂಗೆ ಕಾಸಿನ ಸರ, ಒಂದು 4 ಬಳೆ, ಆಮೇಲೆ ಬೆಂಡೋಲೆ ಬೇಕಂತೆ ರೀ. ಪಾಪ ಮಗಳು ಆಸೆ ಪಟ್ಟವಳೆ, ಮಾಡ್ಸೋಕೆ ನಮ್ಮ ಹತ್ರ ದುಡ್ಡು ಮಾಡ್ಬೇಕಂತ ಅಂದ್ರೂ, ದುಡ್ಡು ಬೇಕಂದ್ರೂ ಏನಾದ್ರು ಜಮೀನು ಗಿಮೀನು ಮಾರಬೇಕು, ಸುಮ್ಮನೆ ಯಾಕೆ? ಅದಕ್ಕೆ ಆ ದುಡ್ಡಲ್ಲಿ ಅವಳಿಗೆ ಮಾಡಿಸ್ಬಿಡೋಣ ಅಂತ. ಒಳ್ಳೆ ಸಂಬಂಧ ರೀ.
ಅಬ್ಬಬ್ಬಬ್ಬಬ್ಬಬ್ಬ, ಅದಕ್ಕೆ ಇದಕ್ಕೇನೆ ಎಷ್ಟೋ ಹೆಣ್ಣುಮಕ್ಕಳು ಅತ್ತೆ ಮನೆಗೆ ಬಂದಮೇಲೆ ಅತ್ತೆ ಹತ್ರ ಹಿಂಗೆ ಕುಸ್ತಿ ಆಡೋದು. ಹಾಂ, ಹೆಣ್ಮಕ್ಳನ್ನ ಮನೆ ಲಕ್ಷ್ಮಿ ಅಂತ ಒಳಗಡೆ ಕರ್ಕೋಬೇಕೋ ಹೊರತು ಇರೋ ಬರೋದೆಲ್ಲ ಅಪ್ಪ ಅಮ್ಮನ ಮನೆಯಿಂದ ದೋಚ್ಕೊಬರ್ರಿ ಅಂತಲ್ಲ. ಹಾಂ, ಅವ್ರೇನು ದುಡ್ಡಿನ ಗಿಡ ನೆಟ್ಟಿರ್ತಾರ? ನಮ್ಮ ಮನೆಗೆ ಬಂದು ಎಲ್ಲ ಜವಾಬ್ದಾರಿಗಳನ್ನ ತಗೊಂಡು ಮನೆ ಕೆಲಸ ಮಾಡಿಕೊಂಡು ನಮ್ಮಂಥ ಅತ್ತೆ ಮಾವಂದರು ವಯಸ್ಸಾಗಿರೋರ್ನ ನೋಡಿಕೊಂಡು ಗಂಡನ್ನ ನೋಡಿಕೊಂಡು ನಾದಿನ ಕರೆದು ಕಳಿಸಿ ಇವೆಲ್ಲ ಮಾಡಿಕೊಂಡು ಮಕ್ಕಳನ್ನು ಹೆತ್ತು ಅವುಗಳ ತಿಕ್ಕ ಮಕ ತೊಳ್ಕೊಂಡು ಅವ್ರನ್ನ ಸಾಕಿ ದೊಡ್ಡವ್ರು ಮಾಡೋದಲ್ಲದೆ ಓದಿಸಿ ಮದುವೆ ಮಾಡಿ ಇವೆಲ್ಲ ಜವಾಬ್ದಾರಿ ತಗೋ ಮಗಳಿಗೆ, ಆ ಹೆಣ್ಮಗಳಿಗೆ ವರದಕ್ಷಿಣೆ ತಗೊಂಬ, ಅದು ತಗೋಬಾ, ಇದು ತಗೋಬಾ, ಏ ನೋಡೇ ಜಯ, ಇವೆಲ್ಲ ಆಸೆ ಬಿಟ್ಬಿಡು. ಹ್ಞೂ, ಇದೇ ಕೆಲಸನ ಅವರು ಮನೇಲಿ ಮಾಡ್ತಾರಲ್ಲ ಕೆಲಸನ, ಇಷ್ಟು ಕೆಲಸನ ಅವ್ರು ಹೊರಗಡೆ ಮಾಡಿಬಿಟ್ರೆ ದುಡ್ಡಿಗೆ ಹಾಂ ಅವರೇ ಕೋಟ್ಯಾಧೀಶರು. ಹಾಂ, ನಾವೇನೇನೂ ಇಲ್ಲ ಅವ್ರ ಮುಂದೆ. ಹ್ಞೂ, ಇವೆಲ್ಲ ಆಸೆ ಬಿಟ್ಬಿಡು. ಮನೆ ಬರೋ ಸೊಸೆನ ಮಗಳು ಥರ ನೋಡ್ಕೊಳ್ಳೋದು ಕಲಿ. ಒಳ್ಳೆ ಬುದ್ಧಿನಾದರೂ ಬರಲಿ ನಿನಗೆ. ಬರೋ ಹೆಣ್ಮಕ್ಳು ಯಾರಾದರೂ ಆಗಿರಲಿ, ಅವ್ರ ಅಪ್ಪ ಅಮ್ಮ ಕಷ್ಟಪಟ್ಟು ಸಾಕಿ ಕಳಿಸಿರ್ತಾರೆ ಮಗಳು ಚೆನ್ನಾಗಿರಲಿ ಅಂತ. ಒಂದು ಹೆಣ್ಣಾಗಿ ವರದಕ್ಷಿಣೆ ತಗೋಬೇಕಂತ ಆಸೆ ಪಡ್ತೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ನಮಗೇನು ಕಮ್ಮಿ ಆಗೈತೆ ಹೇಳು? ಹೊಲ ಇಲ್ಲ, ಜಮೀನಿಲ್ವಾ, ಸ್ವಂತ ಮನೆ ಇಲ್ವಾ, ತಿನ್ನಕ್ಕೆ ಕೂಳಿಲ್ವಾ, ಹಾಂ ಮಗಂಗೆ ಗೋರ್ಮೆಂಟ್ ಕೆಲಸ ಇಲ್ವಾ, ಇನ್ನೇನೇ ಬೇಕು ನಿನಗೆ? ನಾವು ವಯಸ್ಸಾಗಿದ್ದಾಗೆಲ್ಲ ಮಾಡಿದ್ದಾಯ್ತು, ಆಡಿದ್ದಾಯ್ತು, ಎಲ್ಲ ಆಯಿತು. ವಯಸ್ಸಾಗೈತೆ ಇವಾಗ ನಮಗೆ. ವಯಸ್ಸಾದ ಮೇಲೆ ತಿನ್ನೋಕ್ಕೊಂಚೂರು ಊಟ, ಹಾಕೊಳ್ಳೋಕ್ಕೊಂದೊಳ್ಳೆ ಬಟ್ಟೆ ಇದ್ದರೆ ಸಾಕು. ಬೇರೆ ಆಸೆಗಳು ಏನು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಷ್ಟಕ್ಕೂ ಆಡಂಬರದ ಜೀವನ ಯಾಕೆ ಬೇಕು? ಹಾಂ, ಈಗ ನನಗೆ ಅವೆಲ್ಲ ಒಡವೆಗಳು ಬೇಕು ಅಂತ ಅಂದರೆ ನಾನು ಅವರಪ್ಪ ಇನ್ನೂ ಬದುಕಿದ್ದೀನಿ. ಅವಳಿಗೇನು ಬೇಕೋ ಸಾಲ ಮಾಡೋಣ ಪರವಾಗಿಲ್ಲ, 1 ಎಕರೆ ಜಮೀನು ಹೋದ್ರೂ ಪರವಾಗಿಲ್ಲ, ಅವಳಿಗೇನು ಬೇಕೋ ಮಾಡ್ಸೋಕೋ ಜವಾಬ್ದಾರಿ ನಂದು. ಮನೆಗೆ ಬರೋ ಸೊಸೆದಲ್ಲ. ಹಾಂ, ತಿಳ್ಕೊ ನೀನು. ಅಲ್ಲಲ್ಲೇ ಏನೇ ಅದು ಶಿಲ್ಪ, ಇಷ್ಟು ನಗ್ನಗ್ತಾ ಬರ್ತಿದ್ಯಾ? ಹೋದೋಳು ಸಪ್ಪಗೋದೆ.
ಅದೇನಿಲ್ಲ ಅಣ್ಣ, ಫ್ರೆಂಡ್ನ ಮೀಟ್ ಮಾಡ್ಕೊ ಬಂದಲ್ಲ, ಇವಾಗ ಸ್ವಲ್ಪ ಸಮಾಧಾನ ಆಗ್ತಾ ಇದೆ, ಅದಕ್ಕೆ ಹೀಗಿದ್ದೀನಿ ಅಷ್ಟೆ. ಅಣ್ಣ, ಅಮ್ಮ ಇಲ್ಲಿ?
ಅಮ್ಮ ಒಳಗಡೆ ಎಲ್ಲೋ ಕೆಲಸ ಮಾಡ್ತಿರ್ಬೇಕು, ಕರೀಲಾ?
ಅಯ್ಯಯ್ಯೋ ಬೇಡ ಅಣ್ಣ, ಏನು ಬೇಡ, ನಾನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೋತೀನಿ.
ಅಯ್ಯೋ ದೇವ್ರೆ, ಇವಳಿಗೇನಾಯ್ತು? ಹೋಗ್ತಾ ಹಂಗೋದ್ಲು, ಬರ್ತಾ ಹಿಂಗೆ ಬರ್ತಾವಳೆ. ಹ್ಞೂ ಹ್ಞೂ.
ಫ್ರೆಂಡ್ಸ್, ಈ ವಿಡಿಯೋ ಮುಂದಿನ ಸ್ಟೋರಿಲಿ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡ್ತಾ ಇರಿ. ಹಳ್ಳಿಯ ಬದುಕು ಸೀರಿಯಲ್ ಎಪಿಸೋಡ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಸ್ಟೋರಿ, ಮುಂದೆ ಎಲ್ಲ ರೀತಿ ನೋಡ್ಬೋದು ನೀವು. ಫ್ಯಾಮಿಲಿ ಕುತ್ಕೊಳ್ಳೋವಂಥ ನೋಡೋ ಸ್ಟೋರಿ ಇದು. ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ಸ್ ಮಾಡಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ. ಎಲ್ಲರಿಗೂ ಬಾಯ್.